ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿರ್ತಕ್ಕಂತಹ ಚಂದ್ರಮೌಳೇಶ್ವರ ದೇವಾಲಯದ ಹತ್ರ ಇದ್ದೀವಿ. ಸುಪ್ರಸಿದ್ಧವಾದಂತಹ ಅರಸೀಕೆರೆಯಲ್ಲಿರ್ತಕ್ಕಂಥ ಈ ಚಂದ್ರಮೌಳೇಶ್ವರ ದೇವಾಲಯವು ಶಿವನಿಗೆ ಸಂಬಂಧಿಸಿದ ದೇವಾಲಯವಾಗಿದೆ. ಹೊಯ್ಸಳರ ಕಾಲದಲ್ಲಿ ಆರಂಭಿಕ ಊರಂತಲೇ ಹೇಳ್ಬೋದು ಈ ಅರಸೀಕೆರೆ. ಸುಮಾರು 11ನೇ ಶತಮಾನದಲ್ಲಿ ಎರೆಯಂಗನ ಪತ್ನಿಯಾದಂತಹ ಮಹಾದೇವಿ ಕಟ್ಟಿಸಿದ ಕೆರೆಯಿಂದ ಇದಕ್ಕೆ ಅರಸೀಕೆರೆ ಎಂಬ ಹೆಸರು ಬಂದಿದೆ. ಸರಿಸುಮಾರು 13ನೇ ಶತಮಾನದ ಹಿಂದೂ ದೇವಸ್ಥಾನ ಇದಾಗಿದೆ. ಈ ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿರ್ತಕ್ಕಂಥದ್ದು. ನಮಗೆ ಮೊದಲಿಗೆ ಸಿಗತಕ್ಕಂಥದ್ದು ಸುಂದರವಾದ ಉದ್ಯಾನವನ ನೋಡ್ಬೋದು. ಇದೊಂದು ಹೊಯ್ಸಳರ ಕಾಲದ ಅದ್ಭುತವಾದಂಥ ದೇವಾಲಯವಾಗಿದೆ. 13ನೇ ಶತಮಾನದಲ್ಲಿ ನಿರ್ಮಿಸಲಾದ ಹಳೆಗನ್ನಡ ಶಾಸನಗಳಿವು. ಕ್ರಿಸ್ತ ಶಕ 1220ರಲ್ಲಿ ನಿರ್ಮಾಣವಾದಂಥ ಈ ದೇವಾಲಯ ಅತ್ಯದ್ಭುತವಾಗಿದೆ. ಮೊದಲಿಗೆ ನಮಗೆ ಸಿಗ್ತಕ್ಕಂಥದ್ದು ತೆರೆದ ಮಂಟಪ. ಈ ತೆರೆದ ಮಂಟಪವು ತಲೆ ಕೆಳಗಾದಂತಹ ಕಮಲದ ರೂಪದಲ್ಲಿ ನಮಗೆ ಗೋಚರವಾಗುತ್ತೆ. ಮಂಟಪದ ಗೋಡೆಗಳ ಮೇಲೆ ಚಿಕಣಿಯ ಅಲಂಕಾರಿಕ ಗೋಪುರಗಳನ್ನು ನಾವು ಕಾಣ್ಬೋದು. ಈ ದೇವಾಲಯವು ತೆರೆದ ಮಂಟಪ ಮತ್ತು ನವರಂಗವನ್ನು ಹೊಂದಿದೆ. ಈ ದೇವಾಲಯದ ಹೊರಗಿನ ಗೋಡೆಗಳ ಮೇಲೆ ಉಬ್ಬು ಶಿಲ್ಪಗಳನ್ನು ನಾವು ಕಾಣಬಹುದು. ಅದರಲ್ಲಿ ಶಿವನ ವಿವಿಧ ರೂಪಗಳು, ಸಪ್ತಮಾತೃಕೆಗಳು, ವಿಷ್ಣು, ಗಣೇಶ, ಸೂರ್ಯ, ಪಾರ್ವತಿ, ಲಕ್ಷ್ಮಿ ಹಾಗೂ ಸರಸ್ವತಿ ಅವತಾರಗಳನ್ನು ಹೊಂದಿರತಕ್ಕಂಥ ಶಿಲ್ಪಗಳನ್ನು ನಾವು ಕಾಣಬಹುದು. ಈ ಹೊರಗಿನ ಗೋಡೆಗಳ ಮೇಲೆ ಸುಮಾರು 120 ಉಬ್ಬು ಶಿಲ್ಪಗಳು, ಅದರಲ್ಲಿ 62 ಮಹಿಳೆಯರು, 58 ಪುರುಷರನ್ನು ನಾವು ಕಾಣ್ಬೋದು. ನಕ್ಷತ್ರ ಪುಂಜದೊಂದಿಗೆ ಅತ್ಯಂತ ಗಮನಾರ್ಹವಾದ ಹೊಯ್ಸಳ ವಾಸ್ತುಶಿಲ್ಪದ ಉದಾಹರಣೆಗಳಲ್ಲಿ ಇದು ಸಹ ಒಂದಾಗಿದೆ. ತಿರುಗುವ ವೃತ್ತಾಕಾರದ ಯೋಜನೆಯನ್ನು ಹೊಂದಿರತಕ್ಕಂತಹ 16 ಬಿಂದುಗಳ ನಕ್ಷತ್ರಾಕಾರದ ಗುಮ್ಮಟವನ್ನು ನಾವು ಕಾಣ್ಬೋದು.
ಕ್ರಿಸ್ತ ಶಕ 1220ರಲ್ಲಿ ಹೊಯ್ಸಳರ ದೊರೆಯಾದ ಇಮ್ಮಡಿ ಬಲ್ಲಾಳನ ದಂಡನಾಯಕನಾದ ರಾಚೀಮಯ್ಯ ಎಂಬುವರು ಈ ದೇವಾಲಯದ ನಿರ್ಮಾಣ ಮಾಡ್ತಾರೆ. ಈ ದೇವಾಲಯದ ಹೊರಗಿನ ಗೋಡೆಗಳ ಮೇಲೆ ಉಬ್ಬು ಶಿಲ್ಪಗಳನ್ನು ನಾವು ಕಾಣಬಹುದು. ಈ ದೇವಾಲಯವು ನೋಡಲಿಕ್ಕೆ ಸಾಧಾರಣವಾಗಿ ಕಂಡರೂ ಸಹ ನೆಲದಿಂದ ಸುಮಾರು 16 ಬಿಂದುಗಳ ಮೇಲೆ ತನ್ನ ವಾಸ್ತುಶಿಲ್ಪವನ್ನು ಹೊಂದಿರತಕ್ಕಂಥದ್ದು ಈ ದೇವಾಲಯದ ವಿಶೇಷ. ಈ ದೇವಾಲಯವು ನಕ್ಷತ್ರಾಕಾರವನ್ನು ಹೊಂದಿದೆ. ಈ ತೆರೆದ ಮಂಟಪದಲ್ಲಿ 21 ಕಂಬಗಳಿದ್ದು, ಇದರಲ್ಲಿ 8 ಕಂಬಗಳು ಮಧ್ಯ 13 ಕಂಬಗಳು ಸುತ್ತ ಇವೆ. ಅವುಗಳ ಮೇಲೆ ಆನೆಗಳ ಚಿತ್ರವಿದೆ. ಮಂಟಪದ ಮಧ್ಯಭಾಗದಲ್ಲಿ ತಲೆ ಕೆಳಗಾದ ಕಮಲವನ್ನು ಹೊಂದಿರತಕ್ಕಂಥ ಆಳವಾದ ಸೀಲಿಂಗ್ ವ್ಯವಸ್ಥೆ ಇದೆ, ನೀವು ನೋಡ್ಬೋದು. ತೆರೆದ ಮಂಟಪದ ಮುಂಭಾಗದಲ್ಲಿ ನವಗ್ರಹದ ಕೆತ್ತನೆಯನ್ನು ಸಹ ನಾವು ಇಲ್ಲಿ ನೋಡ್ಬೋದು. ಕಾಣ್ತಿರ್ತಕ್ಕಂತಹ ಈ ಮುಚ್ಚಿದ ಮಂಟಪವು 20 ಅಡಿ ಚದರವಿದೆ. ಈ ದೇವಾಲಯವನ್ನು ಪೂರ್ತಿಯಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಚಂದ್ರಮೌಳೇಶ್ವರ ಗರ್ಭಗುಡಿಯು ಚೌಕಾಕಾರವನ್ನು ಹೊಂದಿದೆ. ಹಾಗೆಯೇ ಶಿವನ ಮುಂದೆ ನಂದಿ ವಿಗ್ರಹವನ್ನು ಸಹ ನಾವು ನೋಡ್ಬೋದು. ಈ ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ಗಜಲಕ್ಷ್ಮಿಯನ್ನು ಹೊಂದಿದ್ದು, ವಿಷ್ಣು ಮತ್ತು ಕಾರ್ತಿಕೇಯ ಮಧ್ಯೆ ಶಿವನ ಮೂರ್ತಿಯನ್ನು ಕಾಣಬಹುದು. ಹಾಗೂ ಅಕ್ಕಪಕ್ಕದಲ್ಲಿ ಗಣೇಶ ಬ್ರಹ್ಮ ಮೂರ್ತಿಗಳನ್ನು ಸಹ ನಾವಿಲ್ಲಿ ಕಾಣಬಹುದು. ಈ ನವರಂಗದ ಮಧ್ಯಭಾಗದಲ್ಲಿ, ಈ ಮುಚ್ಚಿದ ಮಂಟಪದ ನವರಂಗದ ಮಧ್ಯಭಾಗದಲ್ಲಿ ನಟರಾಜ ಅಥವಾ ತಾಂಡವೇಶ್ವರ ಮತ್ತು ಅವನ ಬಳಿ ಇರ್ತಕ್ಕಂಥ ಸಂಗೀತಗಾರರ ಚಿತ್ರಗಳನ್ನು ನಾವು ನೋಡ್ಬೋದು. ನವರಂಗದ ಮಧ್ಯಭಾಗದಲ್ಲಿ ಆಳವಾಗಿ ಕೇಂದ್ರೀಕೃತವಾದಂತಹ ಸೀಲಿಂಗ್ ವ್ಯವಸ್ಥೆಯನ್ನು ನಾವು ಇಲ್ಲಿ ಕಾಣ್ಬೋದು. ಹಾಗೆಯೇ ಈ ದೇವಾಲಯದ ಉತ್ತರಕ್ಕೆ ಎರಡು ಜೋಡಿ ದೇವಾಲಯಗಳನ್ನು ಹೊಂದಿರತಕ್ಕಂಥದ್ದು ವಿಶೇಷ. ಈ ಜೋಡಿ ದೇವಾಲಯಗಳಲ್ಲಿ ಮೊದಲಿಗೆ ನಮಗೆ ಸಿಗ್ತಕ್ಕಂಥದ್ದು ಬೀರೇಶ್ವರ ಸ್ವಾಮಿ. ಈ ಜೋಡಿ ದೇವಾಲಯಗಳ ಮಂಟಪವು ಕೆಂಪು ಕಂಬಗಳನ್ನು ಹೊಂದಿರತಕ್ಕಂಥದ್ದು. ನಂತರ ಮಂಟಪದ ಕೊನೆಯ ಭಾಗದಲ್ಲಿ ನಮಗೆ ಕಾಣ್ತಕ್ಕಂಥದ್ದು ಬಕ್ಕೇಶ್ವರ ಸ್ವಾಮಿ.
ಈ ದೇವಾಲಯವು ಹೊಯ್ಸಳರ ವಾಸ್ತುಶಿಲ್ಪದಲ್ಲಿ ವಿಶೇಷ ಸ್ಥಾನಮಾನವನ್ನು ಹೊಂದಿರತಕ್ಕಂತಹ ದೇವಾಲಯವಾಗಿದೆ. ಈ ದೇವಾಲಯ ಸುತ್ತಲೂ ಹೊಯ್ಸಳರ ಅದ್ಭುತವಾದ ಕುಸ್ರಿ ಕೆಲಸವನ್ನು ನಾವು ಕಾಣ್ಬೋದು. ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. Thank you.